ನಾಯಿ ಬಾಲ ಹಿಡ್ಕೊಬಿಟ್ಟು, ನಾಯಿ ಬಾಲ ಹಿಡ್ಕೊಬಿಡೋದು, ನಾಯಿ ಬಿಡ್ಸ್ಕೊಳಕ್ ಒದ್ದಾಡ್ತಿರ್ತದೆ, ಬಿಟ್ಬಿಡು ಬಿಟ್ಬಿಡು ನನ್ನ ಅಂತ. ನಮ್ಗೆ ಬಿಟ್ರೆ ಕಚ್ಬಿಡ್ತದೇನೋ ಭಯ. ಹಾ, ಕಿರ್ಚ್ಕೊತಾ ಇರ್ತೀವಿ, ಕರೆಕ್ಟಾ? ಅದು ಅದ್ ಕಿರ್ಚ್ಕೊತಾ ಇರ್ತದೆ ಏನು ಅಂದ್ರೆ ಬಿಡು ಬಿಡು ಅಂತ. ಅದ್ರ ಮಾತ್ರ ನಮ್ಗೆ ಅರ್ಥ ಆಯ್ತಿರಲ್ಲ. ನಾವಿವತ್ತು ತಪ್ಪನ್ನ ಹಿಡ್ಕೊಬಿಟ್ಟಿದೀವಿ. ದೇವ್ರ ಹತ್ರ ಹೋಗೋದು, ದೇವ್ರೇ ಇದನ್ನ ನನ್ನ ಹತ್ರ ನನ್ನಿಂದ ಬಿಡಿಸು ಸ್ವಾಮಿ ಅಂತ ಪ್ರೇಯರ್ ಮಾಡೋದು, ಕರೆಕ್ಟಾ ಇಲ್ವಾ? ಒಬ್ಬ ರಾತ್ರಿ ಬಾವಿಯಲ್ಲಿ ಬಿದ್ಬಿಟ್ನಂತೆ. ಎಲ್ಲಿ? ಒಂದ್ ಬಾವಿಯಲ್ಲಿ, ಕತ್ಲೆಯಲ್ಲಿ ಕತ್ಲೆಯಲ್ಲಿ ಹೋಗ್ಬೇಕಾದ್ರೆ ಬಾವಿಯಲ್ಲಿ ಬಿದ್ಬಿಟ್ನಂತೆ. ಒಂದ್ ಮರ ಬೀಳೋ ಟೈಮಲ್ಲಿ ಮರ ಹಿಡ್ಕೊಬಿಟ್ಟವನೆ, ಸರಿನಾ? ದೇವ್ರೇ ಬಾವಿಯಲ್ಲಿ ಬಿದ್ಬಿಟ್ಟಿದೀನಿ ಕಾಪಾಡು ಸ್ವಾಮಿ, ಕಿಚ್ಕತಾವನೆ. ದೇವ್ರ ಕೈ ಬಿಡೋ ಅಂತಾವ್ರೆ. ಇಲ್ಲ ದೇವ್ರೆ, ಏನಿದೆ ಕೆಳಗಡೆ ಗೊತ್ತಿಲ್ಲ, ಬಿಡೋ ಕೈ ಬಿಡೋ ಕೈ ಅಂತ ದೇವ್ರು ಹೇಳ್ತಾವ್ರೆ. ಇಲ್ಲ ದೇವ್ರೆ, ಬೆಳಗಾನ್ ಗಂಟ ಇದೇ ಫೈಟಿಂಗ್ ನಡೀತಾ ಐತೆ. ಬೆಳಕ್ ಬಂತು, ಕಣ್ ಬಿಡ್ತಾನೆ, ಒಂದು ಅಡಿ ಕೆಳಗಡೆ ಗ್ಯಾಪ್ ಅಷ್ಟೇ. ಹಾ, ಎಷ್ಟು? ಒಂದು ಅಡಿ ಗ್ಯಾಪ್ ಐತೆ. ಬಿಟ್ಟಿದ್ರೆ ಅಲಾರ ನಿಂತ್ಕೊ ಬಂದಿದ್ದ. ನಾವ್ ಹಿಡ್ಕೊಂಬಿಟ್ಟು ದೇವ್ರೇ ಕಾಪಾಡು, ದೇವ್ರು ಬಿಡು ಬಿಡು ಅಂತಿರ್ತಾರೆ. ನಾವ್ ಹಿಡ್ಕೊಂಬಿಟ್ಟು ಆಯ್ತಿಲ್ಲ ಆಯ್ತಿಲ್ಲ, ದೇವ್ರಿಗೆ ಆಲೋಚನೆ ಕೊಡೋದು. ಇವತ್ತು ಪಾಪನ ಹಿಡ್ಕೊಂಡಿರೋದು ನಾವು, ಸೋಮಾರಿತನ ಹಿಡ್ಕೊಂಡಿರೋದು ನಾವು, ಕಾರಣ ಹೇಳೋದ್ ಹಿಡ್ಕೊಂಡಿರೋದು ನಾವು. ಪ್ರೇಯರ್ ಮಾಡಿದ್ರೆ ಸಿಸ್ಟರ್ ಅಯ್ಯೋ ಯಾಕೆ ಹೇಳ್ತೀರಪ್ಪ ಅಷ್ಟ್ರೇ ಹೇಳ್ತೀರಾ ಇಲ್ವಾ? ಅಯ್ಯೋ ಅಂದ್ರೆ ಅರ್ಥ ಏನು? ಅಯ್ಯೋಗೆ ತುಂಬಾ ಅರ್ಥ ಇದೆ, ಒಂದೇ ಅರ್ಥ ಇಲ್ಲ. ಹಾ, ಅವ್ನ್ ಕತೆ ಮುಗೀತು ಅನ್ನೋದಕ್ಕೂ ಅಯ್ಯೋ ಅಂತೀವಿ. ಯಾರ ಕೆಳಗ್ ಬಿದ್ಬಿಟ್ರೆ ಏನ್ ಹೇಳ್ತೀವಿ? ಅಯ್ಯೋ ಪಾಪ ಬಿದೋಗ್ಬಿಟ್ಟ ಅಂತ, ಕರೆಕ್ಟಾ? ನಮ್ಗೆ ಆಗ್ದಿರೋರು ಬಿದ್ಬಿಟ್ರೆ ಏನ್ ಹೇಳ್ತೀವಿ? ಅಯ್ಯೋ ಅವ್ನಿಗೆ ಹಂಗೆ ಹಾಕ್ಬೇಕು, ಕರೆಕ್ಟಾ? ಕರೆಕ್ಟಾ? ಅದು ಅಯ್ಯೋನೆ. ಒಂದ್ ಚಿಕ್ಕ ಮಗು ಬಿದೋಯ್ತಿರ್ತದೆ, ಅವಾಗ ಏನ್ ಹೇಳ್ತೀವಿ? ಅಯ್ಯೋ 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 ಅದು ಹೊಸಿ ಅಯ್ಯೋ ಹೇಳ್ತೀವಿ, ಅಯ್ಯೋ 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 ಅಂತಿರ್ತೀವಿ. ಕೆಳಗ್ ಬಿದ್ದೋಯ್ತೈತೆ, ಹಿಡ್ಕೊಳಕ್ ಆಗಲ್ಲ, ಪದ ಬತ್ತಿಲ್ಲ ಬಾಯಿಗೆ, ಕರೆಕ್ಟಾ? ಹಾ, ಎಷ್ಟು ಅಯ್ಯೋ ಇದೆ ಅಲ್ವಾ? ಇನ್ನೊಂದು ಅಯ್ಯೋ ಇದೆ, ಏನ್ ಗೊತ್ತಾ? ಮಾತ್ ಮಾತ್ಕು ಹೇಳೋದು ಅಯ್ಯೋ ಅಯ್ಯೋ ಯಾಕೆ ಹೇಳ್ತೀರಾ, ಅಯ್ಯೋ ಹಂಗೆ, ಅಯ್ಯೋ ಹಿಂಗೆ. ಅದೇ ಹೇಗೆ ಅಂತ ಹೇಳಿದ್ರೆ, ಹಿಂಗೆ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು, ಇದು ರೆಡ್ ಕಾರ್ಪೆಟ್ ಕರೆಕ್ಟ್ ಸೂಪರ್, ಹಿಂಗ್ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಸೈತಾನ ಬನ್ನಿ ಪ್ಲೀಸ್ ಬನ್ನಿ ಒಳಗಡೆ ಬನ್ನಿ ಹಿಂಗ್ ಕರಿಯೋದು, ಅರ್ಥ ಆಯ್ತಾ? ಹಾ, ಇದೆಲ್ಲ ಅವನ್ ಕುತಂತ್ರಗಳು, ಅರ್ಥ ಮಾಡ್ಕೊಳ್ಳಿ, ಅವನ್ ಕುತಂತ್ರಗಳು ಇವೆಲ್ಲ. ಮಾತ್ಕು ಸ್ವಲ್ಪ ಬೈಬಲ್ ಹೇಳುತ್ತೆ ಜ್ಞಾನೋಕ್ತಿ ಹದ್ಮೂರು ಮೂರಲ್ಲಿ, ಬಾಯನ್ನು ಕಾಯುವವನು ತನ್ನ ಜೀವನ ಕಾಯ್ಕೊಳ್ತಾನಂತೆ, ಬಾಯಿನ ಕಾಯ್ಕೊಳ್ಳದಿರೋನು ಜೀವನ ಹಾಳು ಮಾಡ್ಕತ್ತಾನೆ ಅಂತ, ಕರೆಕ್ಟಾ? ಜೀವ ಅಂದ್ರೇನು? ಜೀವ ಅಂದ್ರೆ ಆತ್ಮ, ಜೀವ ಅಂದ್ರೆ ಪ್ರಾಣ, ಹಂಗ ಹೇಳುತ್ತ ಬೈಬಲ್. ಯೇಸು ಸ್ವಾಮಿ ಹೇಳ್ತಾರೆ, ನಾನೇ ಮಾರ್ಗ ನಾನೇ. ಈಗ ಹೇಳಿ, ಜೀವ ಅಂದ್ರೇನು? ಆ ಜೀವ ಅಂದ್ರೇನು? ಕತೆ ಬೆಳಗಾನ್ ರಾಮಾಯಣ ಕೇಳಿ ಬಾಲ ಇದ್ದಿದ್ ಯಾರಿಗೂ ಅಂದಂಗಾಯ್ತಂತೆ. ಹಾ, ಯೇಸು ಸ್ವಾಮಿ ಹೇಳ್ತಾರೆ, ನಾನೇ ಮಾರ್ಗ ನಾನೇ ಸತ್ಯ. ಜೀವ ಅಂದ್ರೇನೀಗ?
ಏನು? ಯೇಸು. ಜೀವ ಅಂದ್ರೆ ಏನು ಅಂತ ಹೇಳ್ಬೇಕಂದ್ರೆ ಯೇಸು. ಬಾಯನ್ನು ಕಾಯುವವನು ಯಾರನ್ನ ಕಾಯ್ಕೋತಾನಂತೆ? ಒಳಗಿರೋ ಯೇಸುನ ಕಾಯ್ಕೊಳ್ತೀವಿ ಅಂತ. ಅರ್ಥ ಆಯ್ತಾ? ಬಾಯಿನ ಕಾಯ್ಕೊಂಡ್ರೆ ಒಳಗಿರೋ ಯೇಸುನ ಕಾಯ್ಕೊಳ್ತೀವಿ, ಒಳಗಿರೋ ಪರಿಶುದ್ಧಾತ್ಮನ ಕಾಯ್ಕೊಳ್ತೀವಿ, ನಮ್ಮ ಒಳಗಿರೋ ಅಭಿಷೇಕನ ಕಾಯ್ಕೊಳ್ತೀವಿ. ಈಗ ಯಾಕೆ ಪ್ರೇಯರ್ ಮಾಡಕ್ ಆಗ್ತಿಲ್ಲ ಅಂತ ಗೊತ್ತಾಯ್ತಾ? ಆ ಬಾಯಿ ಕಾಯ್ಕತಾ ಇಲ್ಲ. ಬೈಬಲ್ ಅಲ್ಲಿ ಪ್ರಸಂಗಿ ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತೆಂಟು ಸಮಯ ಬರೀತಾನೆ. ಆಕಾಶದ ಕೆಳಗಡೆ ಎಲ್ಲಾ ಸಮಯಕ್ಕೂ ಕ್ಲುಪ್ತ ಸಮಯ ಉಂಟು, ಹುಟ್ಟುವ ಸಮಯ, ಸಾಯುವ ಸಮಯ, ನಗುವ ಸಮಯ, ಅಳುವ ಸಮಯ, ಪಡ್ಕೊಳ್ಳೋ ಸಮಯ, ಸುಮ್ ಕುತ್ಕೊಳ್ಳೋ ಸಮಯ ಅನ್ಕಣಲ್ಲ. ಅರ ಕರೆಕ್ಟ್ ಆಯ್ತಾ? ಆ ಅಲ್ಲಿ ಮಾತಾಡೋ ಸಮಯ, ಸುಮ್ನಿರೋ ಸಮಯ ಅಂತ ಒಂದು ವಿಷಯ ಇದೆ. ಏನು? ಮಾತಾಡೋ ಸಮಯ ಒಂದು ಸಮಯ ಇದೆ ಅಲ್ಲಿ, ಕರೆಕ್ಟಾ? ಈಗ ಮಾತಾಡೋ ಸಮಯ ಏನ್ ಮಾಡ್ಬೇಕು? ಸುಮ್ನಿರೋ ಸಮಯ ಏನ್ ಮಾಡ್ಬೇಕು? ಈಗ ಗಂಡ ಹೆಂಡತಿಗೆ ಕೋಪ ಬಂದಾಗ ಮಾತಾಡೆ ಅಂತಾನೆ, ಇವಳು ಏನ್ ಮಾಡ್ತಾಳೆ? ನಾನ್ಯಾಕ್ ಮಾತಾಡ್ಲಿ ಗುಡ್ರುಗುಳಿ. ಹ್ಮ್ ಕರೆಕ್ಟಾ ಇಲ್ವಾ? ಮಾತಾಡೆ ಅಂತ ಏನ್ ಮಾಡ್ತೀವಿ ನಾವು? ಮಾತಾಡಲ್ಲ. ಅಲ್ಲಿ ಮಾತಾಡಿದ್ರೆ ಸಮಸ್ಯೆ ಸರಿ ಆಯ್ತಿತ್ತಾ ಇಲ್ವಾ? ನಿಮ್ ಗಂಡ ಸುಮ್ನೆ ಆಯ್ತಿದ್ನಾ ಇಲ್ವಾ? ಹೇಳಿ. ಏನಾದ್ರು ಸುಮ್ನಾಗ್ತಾರೆ. ಬ್ಯಾಡ್ದಾರ ಮಾತಾಡಿದ್ರೆ ಎಡ್ಕ ಬಡಿತಾರೆ ಎರಡು ಬಾಡ್ ಬಾಡ್ ಅಂತ ಅಲ್ವಾ? ಈಗ ಸುಮ್ನಿರೇ ಅಂತಾನೆ, ಅವಾಗ ಏನ್ ಮಾಡ್ತೀವಿ? ವಟ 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 ಅಂತಿರ್ತೀವಿ, ಕರೆಕ್ಟಾ? ಬೈಬಲ್ ಹೇಳ್ತದೆ ಮಾತಾಡೋ ಸಮಯ ಸುಮ್ನಿರ್ಬೇಕು, ಸುಮ್ನಿರೋ ಸಮಯ ಅಂತ. ಮಾತಾಡೋ ಸಮಯ ಮಾತಾಡ್ಬೇಕು, ಸುಮ್ನಿರೋ ಸಮಯ. ಈಗ ಏನ್ ಮಾಡ್ತಿದೀವಿ ನಾವು? ಅರ್ಥ ಆಯ್ತಾ? ಈಗ ದಿನೋ ದಿನ ಹೊಸದನ್ನ ಮಾಡುವ ದೇವ್ರು, ಕರೆಕ್ಟ್? ಈಗ ಅರ್ಥ ಅರ್ಥ ಆಯ್ತು? ಈಗ ಮಾಡಂತ ಮಾಡಿದ್ರೆ ಆಗ್ಬೇಕಾಗಿರೋ ತಾನೇ ಆಗ್ತದೆ ಎಲ್ಲ.